ಯಾಕಂದರೆ ಇತ್ತೀಚೆಗೆ ಬುದ್ಧಿವಂತ ಅಂತ ಅನ್ನಿಸ್ಕೊಂಡಂಥ ಚಲನಚಿತ್ರ ನಟರಾದಂಥ ಉಪೇಂದ್ರ ಅವರ ಪ್ರಕರಣದಲ್ಲಿ ಕೂಡ ಅಂತ ನಾಲೆಡ್ಜ್ ಇರುವಂಥವ್ರು, ಟೆಕ್ನಿಕಲಿ ಸೌಂಡ್ ಇದ್ದಾರೆ, ಆಮೇಲೆ ಮಾಹಿತಿ ತಂತ್ರಜ್ಞಾನದ ಬಗ್ಗೆ ಹೆಚ್ಚು ಜ್ಞಾನ ಇದ್ದಾರೆ, ಅವರು ಕೂಡ ಸೈಬರ್ ಕ್ರೈಮ್ನ ತೊಂದರೆಗೆ ಒಳಗಾಗ್ತಾರೆ. ಅಂದರೆ ಈ ತಂತ್ರಜ್ಞಾನದ ದುಷ್ಪರಿಣಾಮ ಅವ್ರ ಮೇಲೂ ಬೀರುತ್ತೆ.
ಅಲ್ಲ, ನಾನು ಅದೇ ಹೇಳೋದು. ಈಗ ನಮಗೆ ಒಂದು ಆಶ್ಚರ್ಯ ಅಂದರೆ, ಜಾಸ್ತಿ ಜನ ಯಾರಿಗೆ ಈ ಥರ ಸಮಸ್ಯೆ ಆಗ್ತಾರೆ, ಅವರು ಬುದ್ಧಿವಂತರು, ಅವರು ಓದಿದವರು, ಅವ್ರಿಗೆ ಒಳ್ಳೆ ಎಜುಕೇಷನ್ ಸಿಕ್ಕಿದೆ. ಆದರೂ ನನ್ನ ಪ್ರಕಾರ ಕೆಲವು ಈಗ ಉಪೇಂದ್ರದು ಒಂದು ಕೇಸ್ನಲ್ಲಿ ಇನ್ಫ್ಯಾಕ್ಟ್ ಅವ್ನು ಉಪೇಂದ್ರ ಅವರು ನಮ್ಮ ಆಫೀಸ್ಗೆ ಬಂದು ಇಲ್ಲಿ ನಮ್ಮ ಪೊಲೀಸ್ ಅವ್ರಿಗೆ ಒಳ್ಳೆ thanks ಹೇಳಿ ಹೋಗಿದ್ದಾರೆ. ಯಾಕೆಂದರೆ ನಾವು ಕೂಡ ಅವ್ರಿಗೆ thanks ಹೇಳಿದ್ವಿ, ಯಾಕೆಂದರೆ ತಕ್ಷಣ ಅವರು ಪೊಲೀಸ್ಗೆ ಇಂಟಿಮೇಟ್ ಮಾಡಿದ್ರು.
ಗೋಲ್ಡನ್ ಅವರ್ಸಲ್ಲಿ.
ಅವ್ರು ತಕ್ಷಣ ನಮಗೆ ಹೇಳಿದ್ದಕ್ಕೆ ಅವರು ಅವ್ರದ್ದೆಲ್ಲ ನಾವು ಅನಿವಾರ್ಯ ಏನು ಕೆಲಸ ಇದೆ ನಾವು ಮಾಡಿದ್ದೀವಿ. ಕೆಲವರು ಏನು ಮಾಡ್ತಾರೆ, ಅವರು ಹೇಳೋದಿಲ್ಲ. ಅವರು ಮೇ ಬಿ ಜನಕ್ಕೆ ಗೊತ್ತಾಗಬಾರ್ದು, ಒಂದು ಶೇಮ್ ಆಗ್ತದೆ, ಅಥವಾ ಡಿಪ್ರೆಷನಲ್ಲಿ ಇರ್ತಾರೆ, ಅಥವಾ ಬೇರೆ ಏನಾದರೂ ಕಾರಣಕ್ಕೋಸ್ಕರ ಹೇಳೋದಿಲ್ಲ. ಬಟ್ ನಮ್ಮಲ್ಲಿ ಸೈಬರ್ ಕ್ರೈಮ್ ಡಿಟೆಕ್ಟ್ ಮಾಡಲಿಕ್ಕೆ, ರಿಕವರಿ ಮಾಡಲಿಕ್ಕೆ ಮತ್ತು ನಮ್ಮದು ಮ್ಯಾನ್ ಪವರ್ ಆ್ಯಂಡ್ ಟೆಕ್ನಿಕಲ್ ಎರಡೂ ಟೆಕ್ನಿಕಲ್ ನೋ ತುಂಬ ಚೆನ್ನಾಗಿದೆ ಬ್ಯಾಂಗ್ಳೂರು ಸಿಟಿಯಲ್ಲಿ. ಇನ್ನೂ ನೀವು ಹೇಳೋದು ಕರೆಕ್ಟ್, ಇನ್ನೂ ಅವೇರ್ನೆಸ್ ಮಾಡಬೇಕು. ಜೊತೆಗೆ ಇಂಥದ್ದು ಯಾರ್ಯಾರ ದೊಡ್ಡ ಜಾಲ ಇದೆ, ಆರ್ಗನೈಸ್ಡ್ ವೇಯಲ್ಲಿ ಆಗ್ತಾಯಿದೆ, ಅವ್ರಿಗೆ ನಾವು ಇಮಿಡಿಯೇಟ್ಲಿ ಅರೆಸ್ಟ್ ಮಾಡಿ ಅವ್ರ ಮೇಲೆ ಲೀಗಲ್ ಕ್ರಮ ತೊಗೊಳ್ಬೇಕು. ಇಲ್ಲಾಂದರೆ ಇದು ನಿಲ್ಲೋದಿಲ್ಲ. ಅವೇರ್ನೆಸ್ ಕಾರ್ಯಕ್ರಮ ಏನೇನು ನಡೀತಾ ಇದೆ ಸೈಬರ್ ಕ್ರೈಮ್ ಬಗ್ಗೆ, ಅದು ತುಂಬ ಚೆನ್ನಾಗಿ ನಡೀತಾ ಇದೆ. ರಾಜ್ಯದಲ್ಲಿ ಮಾತ್ರ ಅಲ್ಲ, ಇಡೀ ರಾಷ್ಟ್ರದಲ್ಲಿ. ಯಾಕೆಂದರೆ ಒಂದು 1930 ಏನು ನಂಬರ್ ಇದೆ, ಇದು ನನ್ನ ಪ್ರಕಾರ ಸುಮಾರು ಜನಕ್ಕೆ ಇದು ಗೊತ್ತಾಗಿದೆ. ಜೊತೆಗೆ ನಾವು ಯಾವಾಗಲೂ ಏನೇನು ಬೇರೆ ಬೇರೆ ರೀತಿ ಇದು ಕ್ರೈಮ್ ಆಗ್ತಾಯಿದೆ ಸೈಬರ್ ಇದರಲ್ಲಿ, ಆ ಪ್ರತಿಯೊಂದು ಕ್ರೈಮ್ಸ್ ಬಗ್ಗೆ ನಾವು ಆಗ ಆಗ ಜನಕ್ಕೆ ಸೋಷಿಯಲ್ ಮೀಡಿಯಾ ಮುಖಾಂತರ, ನಮ್ಮ ಬೇರೆ ಬೇರೆ ಇದು ಕಾರ್ಯಕ್ರಮ ಇದೆ, ಆ ಮುಖಾಂತರ ನಾವು ಹೇಳ್ತಾ ಇದ್ದೀವಿ. ಸೊ ಇಂಥದ್ದು ಎಚ್ಚರಿಕೆ ಇರಬೇಕು. ಅದು ಎಲ್ಲ ನಾವು ಗಮನಕ್ಕೆ ಇಟ್ಟರೆ ಖಂಡಿತ ನಾವು ನಮ್ಮ ಇಂಡೆಕ್ಸ್ ಏನು ನೋಡ್ತಾ ಇದ್ದ ನಮ್ಮ ಡೇಟಾ ಪ್ರಕಾರ ಸೈಬರ್ ಕ್ರೈಮ್ಸ್ದು ಸಂಖ್ಯೆ ಕಡಿಮೆ ಆಗ್ತಾಯಿದೆ. ಇದು ನೀವು ಆಶ್ಚರ್ಯ ಅಂತ ಹೇಳ್ಬೋದು, ಇಲ್ಲ ಸರ್ ಆ ಥರ ಇಲ್ಲ, ಬಟ್ ನಮ್ಮಲ್ಲಿ ರೆಕಾರ್ಡ್ಸ್ ಇದೆ. ಆ ರೆಕಾರ್ಡ್ ಪ್ರಕಾರ ಅಟ್ಲೀಸ್ಟ್ ಬೆಂಗಳೂರು ಸಿಟಿಯಲ್ಲಿ ಸೈಬರ್ ಕ್ರೈಮ್ಸ್ದು ಸಂಖ್ಯೆ ಕಡಿಮೆ ಆಗ್ತಾಯಿದೆ. ಈ ಸೈಬರ್ ಅಪರಾಧಿಯವರು ಯಾರಿದ್ದಾರೆ, ಅವರು ಕೆಲವು ಟಾರ್ಗೆಟ್ ಗ್ರೂಪ್ಗೆ ಅಟ್ಯಾಕ್ ಮಾಡ್ತಾಯಿದ್ದಾರೆ. ಅವರು ಮೇ ಬಿ ಅವ್ರದ್ದು ಅರ್ನಿಂಗ್ಸ್ ಜಾಸ್ತಿ ಇರ್ಬೋದು, ಸೀನಿಯರ್ ಸಿಟಿಸನ್ಸ್ ಇರ್ಬೋದು. ಸೊ ಇದು ಒಂದು ಸೀರಿಯಸ್ ಇಶ್ಯೂ ಇದೆ. ಬಟ್ ಓವರಾಲ್ ನೋಡಿದರೆ ಅವೇರ್ನೆಸ್ ಸಾಕಷ್ಟಾಗಿದೆ. ಸೊ ನಮ್ಮದು ಒಂದೇ ಅಪೀಲ್ ಇದೆ, ಸಪೋಸ್ ಬೈ ಮಿಸ್ಟೇಕ್ ಏನಾದರೂ ಬಟನ್ ಟಚ್ ಆಗಿದರೆ ಅಥವಾ ಏನಾದರೂ ಕಾಲ್ ಆನ್ಸರ್ ಮಾಡಿದರೆ, ನನ್ನ ನಂತರ ನಿಮಗೆ ಗೊತ್ತಾದ ತಕ್ಷಣ 1930ಕ್ಕೆ ಕರೆ ಮಾಡಿದರೆ ಆ ಗೋಲ್ಡನ್ ಅವರಲ್ಲಿ ನಾವು ಆ ಕ್ರೈಮ್ಗೆ ಅಲ್ಲಿ ನಿಲ್ಲಿಸ್ಲಿಕ್ಕೆ ಆಗುತ್ತೆ, especially financial frauds. So golden ಅವರ್ದು ಕೂಡ ಒಂದು ಸಮಸ್ಯೆ ಆಗ್ತಾಯಿದೆ. ಜನ ನಮಗೆ ಹೇಳ್ತಾ ಇದ್ರೆ ನಮಗೆ ಮಾಹಿತಿ ಕೊಡೋದು ವಿಳಂಬ ಮಾಡ್ತಾಯಿದ್ರು, ಅದು ಆಗಬಾರ್ದು.